ಹಾಯ್ದೋಣಿ ಕಾರ್ಯಕ್ರಮದಲ್ಲಿ ಚಿತ್ರಗೀತೆಗಳನ್ನ ಕೇಳ್ತಾ ಇದ್ದೀರಾ. ದೊಡ್ಡರಂಗೇಗೌಡ ಅವರ ಸಾಹಿತ್ಯಕ್ಕೆ ರಾಜನ್ ನಾಗೇಂದ್ರ ಸಂಗೀತ ನೀಡಿರುವ ಹೃದಯ ಗೀತೆ ಚಿತ್ರದ ಗೀತೆ ಹಾಡಿದ್ದಾರೆ SP Balasubrahmanyam ಹಾಗೂ ಚಿತ್ರ.
Sir, OTP 4568.
ಜನ ನಡೀರಿ.
ಯಾಕ್ರಿ ಯಾರ್ಯಾರನ್ನೋ ಹತ್ತಿಸ್ಕೊಳ್ತಾ ಇದ್ದೀರಾ?
ಇರ್ಲಿ ಬಿಡಿ ಮೇಡಮ್, ಆನ್ the way ಇಳ್ಕೋತಾರೆ.
ರೀ, ಅದೆಲ್ಲ ಗೊತ್ತಿಲ್ಲ, ಇಳಿಸ್ರಿ ಅವ್ರನ್ನ.
ರೈ, ಕಿರ್ಚಾಡ್ಬೇಡಿ, ಸುಮ್ಮನೆ ಕೂತ್ಕೊಳ್ಳಿ. ಜನ ನಡೀರಿ. ಇಷ್ಟೊತ್ತಲ್ಲಿ ಯಾವ ಹೀರೋನು ಬರಲ್ಲ.
ನಮಸ್ತೆ, CCTV command centre.
Sir ಹೊರಡಿ. ಮೇಡಮ್, ಹೆದರ್ಕೋಬೇಡಿ, ನಿಮ್ಮ ಸೇಫ್ಟಿಗೆ ನಾವಿದ್ದೀವಿ.
ಸರ್.
KSP app ನಮ್ಮ ಮೊಬೈಲ್ ಫೋನ್ಗಳಲ್ಲಿ ಮುಖ್ಯವಾಗಿ ಇರಬೇಕಾಗಿರುವಂಥದ್ದು. ಬೆಂಗಳೂರು ಪೊಲೀಸ್ ನಮ್ಮ ಹೀರೋ, ನಮ್ಮ ಹೆಮ್ಮೆ.
ಹೌದು, ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ. ಅದಕ್ಕೋಸ್ಕರವೇ ನಾವು ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿ ಈ ಸೇಫ್ ಕನೆಕ್ಟ್ ಅಂತಕ್ಕಂಥ ಒಂದು ಸೇವೆಯನ್ನು ನಮ್ಮ KSP app ಮೂಲಕ ಪರಿಚಯಿಸುತ್ತಿದ್ದೇವೆ. ಇದರ ಉಪಯೋಗವನ್ನು ಯಾವುದೇ ಒಬ್ಬ ವ್ಯಕ್ತಿ ತಾನು ಇರ್ತಕ್ಕಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಮ್ಮ ಮೊಬೈಲ್ ಮೂಲಕವೇ ನೇರವಾಗಿ ನಮ್ಮ ಕಮಾಂಡ್ ಸೆಂಟರನ್ನು ಆಡಿಯೋ ವಿಡಿಯೋ ಮೂಲಕ ಸಂಪರ್ಕಿಸಿ ಅಲ್ಲಿ ಆಗ್ತಕ್ಕಂಥ ವಿದ್ಯಮಾನಗಳನ್ನು ನಮಗೆ ತೋರಿಸಬಹುದು ಮತ್ತು ಅಲ್ಲಿ ನಡೀತಾ ಇರತಕ್ಕಂಥ ಘಟನೆಯನ್ನು ಅವಲೋಕಿಸಿ ನಮ್ಮ ಪೊಲೀಸರು ತ್ವರಿತವಾಗಿ ಸ್ಪಂದಿಸಲಿದ್ದಾರೆ ಮತ್ತು ನಿಮಗೆ ಸಂಪೂರ್ಣ ರಕ್ಷಣೆಯನ್ನು ಕೊಡಲಿದ್ದಾರೆ.